Hi friends, welcome to my channel. Dakshina Kannada ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿಗೆ ಸೇರಿರುವ ಸೌತಡ್ಕ ಶ್ರೀ ಮಹಾಗಣಪತಿ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ದನ ಕಾಯುವ ಗೋಪಾಲರಿಗೆ ದನ ಕಾಯಲು ಬಂದಾಗ ಈ ಮಹಾಗಣಪತಿ ದೇವರು ಅವರಿಗೆ ಸಿಕ್ಕಿರುವ ಇರುವ ದೇವರು. ದೇವರಿಗೆ ಯಾವುದೇ ತರಹದ ಗುಡಿ ಗೋಪುರಗಳು ಏನೂ ಇಲ್ಲ, ಬಯಲಿನಲ್ಲಿಯೇ ಇದೆ. ಇಲ್ಲಿನ ಜನರು ತಮ್ಮ ಜೀವನಕ್ಕಾಗಿ ಬೆಳೆಯುತ್ತಿದ್ದ ಸೌತೆಕಾಯಿಯನ್ನು ದೇವರಿಗೆ ಪ್ರತಿದಿನವೂ ನೈವೇದ್ಯ ಮಾಡುತ್ತಿದ್ದರಿಂದ ಇದಕ್ಕೆ ಸೌತಡ್ಕ ಎಂದು ಹೆಸರು ಬಂದಿದೆ. ಇಲ್ಲಿಗೆ ಬರುವ ಭಕ್ತಾದಿಗಳು ತಮ್ಮ ಇಷ್ಟಾರ್ಥಗಳು ಸಿದ್ಧಿಸಲಿ ಎಂದು ಗಂಟೆಯನ್ನು ಹಾಗೂ ಗಣಹೋಮವನ್ನು ನೆರವೇರಿಸುತ್ತೇವೆ ಎಂದು ಬೇಡಿಕೊಳ್ಳುತ್ತಾರೆ. ತಮ್ಮ ಇಷ್ಟಾರ್ಥಗಳು ಸಿದ್ಧಿಸಿದ ಮೇಲೆ ದೇವರಿಗೆ ಗಂಟೆಯನ್ನು ಸಮರ್ಪಿಸುತ್ತಾರೆ ಹಾಗೂ ಗಣಹೋಮವನ್ನು ನೆರವೇರಿಸುತ್ತಾರೆ. ಇಲ್ಲಿ ಯಾಗಶಾಲೆಯೂ ಇದ್ದು ಪ್ರತಿದಿನವೂ ಗಣಪತಿಗೆ ಮೂರು ಐದು ತೆಂಗಿನಕಾಯಿಗಳ ಹೋಮಗಳು ನೆರವೇರುತ್ತವೆ. ಹೋಮವನ್ನು ಮಾಡಿಸುವವರು ಮುಂಗಡವಾಗಿ ಚೀಟಿಯನ್ನು ತೆಗೆದುಕೊಂಡು ಹೋಮದಲ್ಲಿ ಪಾಲ್ಗೊಳ್ಳಬಹುದು. ಪಂಚಕಜ್ಜಾಯ, ಅವಲಕ್ಕಿ ಪ್ರಸಾದಗಳು ಈ ದೇವರಿಗೆ ವಿಶೇಷವಾದ ನೈವೇದ್ಯಗಳಾಗಿವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದುಕೊಳ್ಳುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.